ವೈನ್ಸಾ, ಬರ್ರಿ ಕೂಡ್ರಿ, ನಾ ಬೆಲ್ಲ ನೀರ್ ತರ್ತೀನಿ.
ರಘು, ರತ್ನ, ಚೊಲೋ ಆತ ನೀವಿಬ್ರು ಬಂದಿದ್ದು. ಇಲ್ಲ ಅಂದ್ರ ನನಗ್ ಬ್ಯಾಸರ ಆಗ್ತಿತ್ತು. ನಡ್ರಿ, ನಾವ್ ಆಡ್ಲಿಕ್ ಹೋಗುನು.
ಅಯ್ಯೋ ದೇವ್ರ, ನಿಂತ್ಕೊಳ. ಅವ್ರಿಬ್ರು ನೀರಾರ ಕುಡಿಲಿ. ಅವ್ರಿಬ್ರು ಊರಿಂದ ಬಂದಾರ. ನೀನೇನೋ ಇದ್ದಕ್ಕಿದ್ದಂಗ ಬಂದಿ?
ಹಾ, ಹಂಗ ಸುಮ್ನ ಬನ್ನಿ.
ವೈನ್ಸಾ ನಿಂತೇ ಇದ್ದೀರಲ್ಲ, ಕೂಡ್ರಲ್ಲ, ಕೂಡಿ. ಇವತ್ ನಿಮ್ ಮಕ್ಳು ರಿಸಲ್ಟ್ ಬರೋದಿತ್ತಲ್ಲ, ಏನಾತು?
ಅವ್ರದೇನಾಕತಿ, ಪಾಸ್ ಆದ್ರ ಅಷ್ಟೇ ಸಾಕು, ಅದೇ ದೊಡ್ಡ ಸಮಾಧಾನ. ದೇವ್ರ ಹತ್ರ ಹಾಗ ಇವ್ರೇನ್ ಶಾಣ್ಯಾರಲ್ಲ.
ಗೋದಾ, ಹಂಗ ಸುಮ್ನೆ ಬಂದಿಯೋ ಏನ?
ಹ್ಮ್, ಹೌದು. ಯಾಕ?
ನೀನು ಈ ಹದ್ನೈದ್ ದಿವ್ಸದಾಗ ಎರಡನೇ ಸಲ ನೀನ್ ತವ್ರ ಮನೆಗ್ ಬಂದಿರೋದು ನೋಡು. ಲಗ್ನ ಆದ್ಮೇಲೆ ಹೆಣ್ಣಿಗೆ ಅತ್ತಿ ಮನಿನ ತನ್ ಮನಿ. ಹಗ್ಲೆಲ್ಲ ತವ್ರ ಮನಿಗ್ ಬರ್ತಿದ್ರ ನಿಮ್ಮ ಅತ್ತಿಗ್ ಸಿಟ್ಟು ಬರೋದಿಲ್ಲನ?
ವೈನ್ಸಾ, ನಾ ಹುಡುಗ್ರಿಗೆ ಏನಾದ್ರೂ ತಿನ್ಲಿಕ್ ಮಾಡ್ತೀನಿ, ನೀವು ಒಳಗ್ ಬರ್ರಿ ಬರ್ರಿ.
ಎಷ್ಟ್ ಹೇಳಿದ್ರು ಬೋರ್ಗಲ್ ಮೇಲೆ ನೀರ್ ಹಾಕದಂಗ. ಮ್ಯಾಲಿನ ಮೇಲೆ ಹೆಣ್ಮಕ್ಳು ತವ್ರ ಮನಿಗ್ ಬಂದ್ರ ಚಲೋ ಅನಸ್ತತನ? ಶ್ರೀಹರಿ ಶ್ರೀಹರಿ.
ಸಿಂಧು, ಏನುವ ಇದು? ಏನ್ ಮಾಡಕತ್ತೀನಿ?
ಚಿಕ್ಕಮ್ಮ ಹೇಳ್ಯಾಳ ಇಷ್ಟೆಲ್ಲ ಬೀಸಿ ಕೊಡ್ಬೇಕಂತ, ಇಲ್ಲ ಅಂದ್ರ ಆಮೇಲೆ ಉಣ್ಣಕ್ಕೇನು ಕೊಡಂಗಿಲ್ಲ ಅಂತ.
ಅಬ್ಬಾ, ಇಲ್ಲಿ ಕೂತ್ಕೊಂಡು ನನ್ನ ಬಗ್ಗೆ ಚಾಡಿ ಹೇಳಿಕತ್ಯ ನಿಮ್ಮಪ್ಪಗ? ಇದನ್ನ ಇದನ್ನ ನಿಮ್ಮವ್ವ ಹೇಳ್ಕೊಟ್ಟಿದ್ ನಿನ್ಗ?
ಭಾಮಿನಿ, ಕೂತ್ರ ನಿಂತ್ರ ಈಕಿ ಅವನ್ ಬಗ್ಗೆ ಕೊಂಕ್ ಮಾತಾಡೋ ಅವಶ್ಯಕತೆ ಅದನ.
ಹಂಗಾದ್ರ ಈ ಪರಿ ಸುಳ್ಳು ಹೇಳದ್ ಯಾರ್ ಹೇಳ್ಕೊಟ್ರು?
ಆಕಿನೇ ಹೇಳಿದ್ದು ಬೀಸೋ ಕೆಲ್ಸ ಸೇರ್ತದಂತ, ಅದಕ್ಕೆ ಕೊಟ್ಟೆ. ಇದೊಂದು ಕೆಲ್ಸ ನಂಗೆ ಹೆಚ್ಚಾಗ್ತಿತ್ತೇನ?
ಈಕಿ ಇನ್ನೂ ಸಣ್ಣಾಕಿ ಅದಾಳ.
ನೀವ್ ಆಕಿನ ಸಣ್ಣ ಆಕಿ ಅಂದು ವಯಸ್ಕೊಂಡು ಬರ್ತಿರಲ್ಲ, ಅದಕ್ಕೆ ತಲೆ ಮೇಲೆ ಕುಂತ್ಕೊಂಡಾಳ. ಇವತ್ತೇನ್ ಲಘು ಬಂದಿರಿ ಮನೆಗೆ?
ಇವತ್ ಬಹಳ ಕೆಲ್ಸ ಏನಿರ್ಲಿಲ್ಲ.
ಕೆಲಸ ಇರ್ಲಿಲ್ವೋ ನಿಮ್ ಕೈಲಿ ಆಗಲ್ಲ ಅಂತ ಸಾಹೇಬ್ರ ಮನೆ ಕಳಿಸಿದ್ರು. ಗೋಪಾಲು ಹಳ್ಳಿಗ್ ಹತ್ತಾನ, ಹೋಗ್ ನೋಡ್ರಿ. ಈಕಿ ನಾನು ವಿಚಾರಿಸ್ಕೋತೀನಿ.
ಆ ಆ
ಏನೋ ಅನಿಷ್ಟ, ಇನ್ನೊಂದು ಸಾರಿ ನನ್ನ ಮೇಲೆ ಚಾಡಿ ಹೇಳಿದ್ರೆ ಮನೆಯಿಂದ ಹೊರಗ್ ಹಾಕ್ತೀರಿ.
ಆ
ಸಮಾತ್ನ ಕೆಲ್ಸ ಮಾಡು, ಈಗಿಂದ ಈಗ್ಲೇ ಎಲ್ಲ ಬೀಸಿ ಮುಗ್ಸು, ತಿಳಿತಿಲ್ಲ?
ಕ್ಲಾಸ್ಕ ಮೊದ್ಲ ಅಂಕ ತಗೊಂಡಿದ್ಯಲ್ಲ, ಅದಕ್ಕ ಎಂಟಂದಿನಿ. ಅರ್ಜುನ್, ನೀನ್ ಆಗಲ್ಲೇ ಬಂದಾಗ ಚಿಕ್ಕಮ್ಮ ಬೈದ್ಲಲ್ಲ, ನಿನ್ನ ಮನ್ಯಾಗಿರಕ ಬಿಡ್ಲಿಲ್ಲ, ನಿಂಗ್ ಅವಮಾನ ಆತಲ್ಲ, ನಿಂಗ್ ನನ್ ಮೇಲ್ ಸಿಟ್ ಬಂದಿಲ್ಲ ಅಲ್ಲ? ಅಯ್ಯೋ ನೀನ, ನಿನ್ ಮೇಲೆ ಯಾಕ್ ಸಿಟ್ ಬರ್ತದ? ನಾವ್ ದೋಸ್ಗಳಲ್ಲೇನ? ತಗ ಈ ಅಂಟಿನ, ಬಾಳ್ ಚಲೋ ಐತಿ.